Saanidyaದಲ್ಲಿ ವ್ಯಾಟಿಕನ್ ಸಿಟಿ.
ಸಾನ್ನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿ. ವ್ಯಾಟಿಕನ್ ಸಿಟಿಯ ಸುದ್ದಿ ಸಮಾಚಾರ ಇಂದು ನಿಮಗಾಗಿ.
ವ್ಯಾಟಿಕನ್ ಸಿಟಿಯ ಸುದ್ದಿ ಸಮಾಚಾರ ಇಂದು ನಿಮಗಾಗಿ.
ಕಾನ್ಕ್ಲೇವ್ ಬಲಿಪೂಜೆಯ ನೇರ ಪ್ರಸಾರ
ಕಾನ್ಕ್ಲೇವ್ ಪ್ರೋ ಎಲಿಜೋಂದೋ ಪೊಂತಿಫಿಚೆ ಬಲಿಪೂಜೆಯು
ಎಂಟು ನಲವತ್ತೈದಕ್ಕೆ ಅರ್ಪಿಸಲಾಗಿದ್ದು, ಇದರ ಪ್ರಧಾನ ಗುರುಗಳಾಗಿ ಜಿವಾನಿ ಬತ್ತಿಸ್ತಾರೆ ಅವರು ಅರ್ಪಿಸಿದರು.
ಕಾಲೇಜ್ ಆಫ್ ಕಾರ್ಡಿನಲ್ಸ್ ಅಂದರೆ ಕಾರ್ಡಿನಲ್ಸ್ಗಳ ಪರಿಷತ್ತಿನ ಸದಸ್ಯರು
ಈ ಬಲಿಪೂಜೆಯನ್ನು ಅರ್ಪಿಸಿ ನವ ಜಗದ್ಗುರುಗಳ ಆಯ್ಕೆಗಾಗಿ ಪ್ರಾರ್ಥಿಸಿದರು.
ಸಂತ ಪೇತ್ರರ ಉತ್ತರಾಧಿಕಾರಿಗಳ ಹೆಸರುಗಳ ಇತಿಹಾಸ.
ಹುಟ್ಟಿನಿಂದ ಸೀಮೋನನೆಂದು ಕರೆಯಲ್ಪಡುತ್ತಿದ್ದ ವ್ಯಕ್ತಿ ಯೇಸುವನ್ನು ಹಿಂಬಾಲಿಸಿದ ನಂತರ ಪೇತ್ರನಾಗಿ ಬದಲಾಗುತ್ತಾನೆ.
ಅದೇ ರೀತಿಯಲ್ಲಿ ಜಗದ್ಗುರುಗಳಾಗಿ ಚುನಾಯಿತರಾದ ಮರುಕ್ಷಣ ತಮ್ಮ ದೀಕ್ಷಾ ಸ್ನಾನದ ಹೆಸರನ್ನು ಬದಲಾಯಿಸಿಕೊಂಡು
ಹೊಸ ಹೆಸರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಕಾರಣ, ಆಯ್ಕೆಯಾದ ಜಗದ್ಗುರುಗಳು
ತಮ್ಮ ಪೂರ್ವಾಧಿಕಾರಿಗಳಿಗೆ ಗೌರವ ನೀಡುವ ಸಲುವಾಗಿ ಮತ್ತು
ಯಾವುದೇ ನೂತನ ಸುಧಾರಣೆಯನ್ನು ತರುವ ಸಲುವಾಗಿ ಹೆಸರನ್ನು ಬದಲಾಯಿಸಿಕೊಳ್ಳುತ್ತಾರೆ.
ಉದಾಹರಣೆಗೆ ಹಿಂದಿನ ಜಗದ್ಗುರುಗಳಾದ ಫ್ರಾನ್ಸಿಸ್ ರವರು ತಮ್ಮ ಮೂಲ ಹೆಸರಾದ ವೆರಿಗೋಗ್ಲಿಯೋವನ್ನು ಬದಲಾಯಿಸಿಕೊಂಡು,
ಸಂತ ಫ್ರಾನ್ಸಿಸರ ಹೆಸರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ.
ಏಕೆಂದರೆ ಅವರ ಸುಧಾರಣೆ ಅಸಿಸಿಯ ಫ್ರಾನ್ಸಿಸರಂತೆ
ತಾವೂ ಸಹ ಪ್ರಕೃತಿ, ಮನುಷ್ಯ, ಮಾನವೀಯತೆಯ ಬಗ್ಗೆ ವಿಶೇಷ ಕಾಳಜಿಯನ್ನು ಹೊಂದಿದ್ದರು. ಹೊಸ ಹೆಸರನ್ನು ಘೋಷಿಸುವ ವಿಧಾನ.
ಸಿಸ್ಟನ್ ಚಾಪಲ್ನಲ್ಲಿ ಮತದಾನ ನಡೆದ ನಂತರ ಆಯ್ಕೆಗೊಂಡ ನೂತನ ಜಗದ್ಗುರುಗಳು
ಪ್ರಪ್ರಥಮ ಬಾರಿಗೆ ಮಾಡಬೇಕಾದುದು ತಮ್ಮ ಮೂಲ ಹೆಸರಿಗೆ ಬದಲಾಗಿ ಹೊಸ ಹೆಸರನ್ನು ಆಯ್ಕೆ ಮಾಡಿಕೊಳ್ಳುವುದು.
ತದನಂತರ ವಿಶ್ವವನ್ನುದ್ದೇಶಿಸಿ ಮಾತನಾಡಲು ಬರುವಾಗ
ಕಾರ್ಡಿನಲ್ ಪ್ರೋಟೋಡೀಕನ್ ಅವರು ಪ್ರಸಿದ್ಧ ಲಾತಿನ್ ಭಾಷೆಯ ಘೋಷಣೆಯನ್ನು ಹೀಗೆಂದು ಮಾಡುತ್ತಾರೆ:
ಹಬೆಮಸ್ ಪಾಪಂ ಅಂದರೆ
ನಮಗೆ ಜಗದ್ಗುರುಗಳು ಸಿಕ್ಕಿದ್ದಾರೆ ಎಂದು ಘೋಷಿಸುತ್ತಾರೆ.
ತದನಂತರ ದೀಕ್ಷಾ ಸ್ನಾನದ ಹೆಸರನ್ನು ಹಾಗೂ ಜಗದ್ಗುರುಗಳು ಆಯ್ಕೆ ಮಾಡಿಕೊಂಡ ಹೆಸರನ್ನು
ಕಾರ್ಡಿನಲ್ ಪ್ರೋಟೋಡೀಕನ್ ಅವರು ಗಟ್ಟಿಯಾಗಿ ಘೋಷಿಸುತ್ತಾರೆ.
ಪವಿತ್ರಾತ್ಮರ ಮಾರ್ಗದರ್ಶನ.
ಪ್ರೋ ಎಲಿಜಾಂದೋ ಪೊಂತಿಫಿಚೆ ಮಹಾಬಲಿ ಪೂಜೆಯನ್ನು ಅರ್ಪಿಸುತ್ತಾ,
ಜಗತ್ತು ಅನೇಕ ಸವಾಲುಗಳನ್ನು ಎದುರಿಸುತ್ತಿರುವ ಈ ಕಾಲಘಟ್ಟದಲ್ಲಿ
ನಮಗೆ ಕ್ರಿಸ್ತನನ್ನು ಹೋಲುವ, ಅವರ ಹೃದಯಕ್ಕೆ ಹತ್ತಿರವಾಗಿರುವ
ಜಗದ್ಗುರುಗಳನ್ನು ಆಯ್ಕೆ ಮಾಡಲು ಪವಿತ್ರಾತ್ಮರು ನಮಗೆ ಮಾರ್ಗದರ್ಶನ ನೀಡಲಿ ಎಂದು ಪ್ರಾರ್ಥಿಸಿದರು.
ಮತದಾನ ಮಾಡಲು ಅರ್ಹತೆ.
ನೂತನ ಜಗದ್ಗುರುಗಳನ್ನು ಆಯ್ಕೆ ಮಾಡುವ ಕಾರ್ಡಿನಲ್ಗಳ ವಯೋಮಿತಿ ಎಂಬತ್ತು ವರ್ಷ ಮೀರಿರಬಾರದು.
ಪ್ರಸ್ತುತ ನೂರ ಮೂವತ್ತೈದು ಕಾರ್ಡಿನಲ್ಗಳ ಪೈಕಿ
ಭಾರತದಿಂದ ಮತ ಚಲಾಯಿಸುತ್ತಿರುವ ನಮ್ಮ ಹೆಮ್ಮೆಯ ಕಾರ್ಡಿನಲ್ಗಳು
ಕಾರ್ಡಿನಲ್ ಫಿಲಿಪ್ ನೇರಿ ಫೆರೋ ಎಪ್ಪತ್ತ ಎರಡು ವರ್ಷ,
ಕಾರ್ಡಿನಲ್ ಜೇಕಬ್ ಕುವಾಕಡ್ ಅರವತ್ನಾಲ್ಕು ವರ್ಷ,
ಕಾರ್ಡಿನಲ್ ಬೆಸೇಲಿಯೋಸ್ ಕ್ಲೇಮಿಸ್ ಅರವತ್ನಾಲ್ಕು ವರ್ಷ,
ಕಾರ್ಡಿನಲ್ ಆಂಟೋನಿ ಪುಲಾ ಅರವತ್ಮೂರು ವರ್ಷ.
ಹೀಗೆ ಒಟ್ಟು ನಾಲ್ಕು ಕಾರ್ಡಿನಲ್ಗಳು ನಮ್ಮ ದೇಶದಿಂದ ಆಯ್ಕೆಯಾಗಿದ್ದಾರೆ. ಇದು ನಮಗೆ ಸಂತಸವನ್ನು ತಂದಿದೆ
ಒಟ್ಟಿನಲ್ಲಿ ನಾವೆಲ್ಲರೂ ಉತ್ತಮ ಕುರಿಗಾಹಿಯಾಗಿರುವ ಜಗದ್ಗುರುಗಳು ನಮಗೆ ದೊರೆಯಲಿ
ಎಂದು ನಮ್ಮ ಕುಟುಂಬ ಪ್ರಾರ್ಥನೆಯಲ್ಲಿ ಪ್ರಾರ್ಥಿಸೋಣ ಎಂದು ಹೇಳುತ್ತಾ Saanidya ಎಲ್ಲರಿಗೂ ಶುಭ ಹಾರೈಸುತ್ತದೆ.
Saanidya ಎಲ್ಲರಿಗೂ ಶುಭ ಹಾರೈಸುತ್ತದೆ.